ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ಕಾತ್ಯಾಯನಾಯ ವಿದ್ಮಹೇ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಓಂ ಶ್ರೀ ಶಿವಂ ಗುರುಭ್ಯೋ ನಮಃ. ಆತ್ಮೀಯ ವೀಕ್ಷಕರಿಗೆಲ್ಲರಿಗೂ ಕೂಡ ಚಂದ್ರಶೇಖರ್ ಮಾಡುವಂತಹ ಆತ್ಮೀಯ ನಮಸ್ಕಾರಗಳು. ಎಲ್ಲರಿಗೂ ಕೂಡ Jyothirmaya Nadi Astrology YouTube ಚಾನಲ್ಗೆ ಸ್ವಾಗತವನ್ನು ಬಯಸ್ತಾ, ನಾವು ಈ ದಿನ ವಿಶೇಷವಾಗಿ ಕ್ಷೌರಕರ್ಮ ನೋಡಿ, ಅಂದರೆ ನಾವು ರೂಢಿಗತವಾಗಿ ಹೇಳುವಂತಹ ಮಾತು, ಕಟಿಂಗ್ ಅಥವಾ ಶೇವಿಂಗ್ ಅನ್ನು ಮಾಡಿಸ್ಕೊಳ್ಳುವಂತಹ ಒಂದು ವಿಚಾರದಲ್ಲಿ ಶಾಸ್ತ್ರ ಏನು ಹೇಳುತ್ತೆ ಮತ್ತು ಯಾವ ದಿನ ನಾವು ಈ ಒಂದು ಕಟ್ಟಿಂಗು ಶೇವಿಂಗನ್ನು ಮಾಡಿಸ್ಕೊಳೋದ್ರಿಂದ ಅನುಕೂಲ ಆಗುತ್ತೆ, ಕ್ಷೌರ ಮಾಡಿಸ್ಕೊಳ್ಳಿಕ್ಕೆ ಯಾವ ಒಂದಿನ ಶ್ರೇಯಸ್ಸು ಅನ್ನುವಂಥದ್ದನ್ನೆಲ್ಲವನ್ನೂ ಕೂಡ ಶಾಸ್ತ್ರದಲ್ಲಿ ಪ್ರತಿ ಸಣ್ಣ ವಿಚಾರ ಆಗಿರ್ಬೋದು, ದೊಡ್ಡ ವಿಚಾರ ಆಗಿರ್ಬೋದು, ಎಲ್ಲವನ್ನೂ ಕೂಡ ಶಾಸ್ತ್ರದಲ್ಲಿ ಉಲ್ಲೇಖ ಮಾಡಿದೆ. ಅದರ ಪ್ರಕಾರ ನಾವು ಫಾಲೋ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಾವು ಉತ್ತರೋತ್ತರ ಅಭಿವೃದ್ಧಿಯನ್ನು ಹೊಂದಬಹುದು, ಸುಖವಾಗಿ ಜೀವನವನ್ನು ಮಾಡಲಿಕ್ಕೆ ಅನುಕೂಲ ಆಗುತ್ತೆ ಅನ್ನುವಂತಹ ಒಂದು ವಿಚಾರದಿಂದ ಈ ಒಂದು ವಿಡಿಯೋದಲ್ಲಿ ಕ್ಷೌರ ವಿಚಾರವನ್ನು ನಾವು ತಿಳ್ಕೊಳ್ಳೋಣ. ನೋಡಿ, ಬಹಳಷ್ಟು ಜನ ಈ ಒಂದು ವಿಚಾರ ಅಷ್ಟೇನು ಪ್ರಾಮುಖ್ಯತೆ ಅಲ್ಲ ಅಂತ ಅಂದ್ಕೊಂಡಿರ್ತಾರೆ. ಆದರೆ ಶಾಸ್ತ್ರದ ಪ್ರಕಾರ ನಮ್ಮ ಸನಾತನ ಧರ್ಮದಲ್ಲಿ ಹಲವಾರು ವಿಚಾರಗಳನ್ನು ಗುರು ಹಿರಿಯರು ನಮಗೆ ಹೇಳ್ಕೊಟ್ಟಿದ್ದಾರೆ. ಅದರ ಪ್ರಕಾರ ನಾವು ನಡ್ಕೊಳ್ಳೋದ್ರಿಂದ ಅತ್ಯಂತ ಶುಭ ಉಂಟಾಗುತ್ತೆ. ನೋಡಿ, ವಿಶೇಷವಾಗಿ ರವಿವಾರ ಕ್ಷೌರವನ್ನು ಮಾಡಿಸ್ಕೊಳ್ಳೋದ್ರಿಂದ ಅವ್ರಿಗೆ ಒಂದು ತಿಂಗಳು ಆಯುಷ್ಯ ಕಡಿಮೆ ಆಗುತ್ತೆ ಅನ್ನುವಂಥದ್ದನ್ನು ಶಾಸ್ತ್ರ ಹೇಳುತ್ತೆ. ಇನ್ನು ಸೋಮವಾರದಲ್ಲಿ ಕ್ಷೌರವನ್ನು ಮಾಡಿಸ್ಕೊಳ್ಳೋದ್ರಿಂದ ಅವ್ರಿಗೆ ಏಳು ತಿಂಗಳು ಆಯುಷ್ಯ ಜಾಸ್ತಿ ಆಗುತ್ತೆ, ಹೆಚ್ಚಾಗುತ್ತೆ ಅನ್ನುವಂಥದ್ದು ಶಾಸ್ತ್ರದಲ್ಲಿ ಹೇಳಿರ್ತಕ್ಕಂಥದ್ದು. ಇನ್ನು ಮಂಗಳವಾರದ ದಿನಗಳಲ್ಲಿ ಕ್ಷೌರವನ್ನು ಮಾಡಿಸ್ಕೊಂಡಂಥವ್ರಿಗೆ ಎಂಟು ತಿಂಗಳ ಒಂದು ಆಯುಷ್ಯ ಪ್ರಮಾಣ ಕಡಿಮೆ ಆಗುತ್ತೆ. ಅದೇ ರೀತಿ ಬುಧವಾರ ಐದು ತಿಂಗಳು ಆಯುಷ್ಯ ಜಾಸ್ತಿ ಆಗುತ್ತೆ. ಬುಧವಾರದ ದಿನ ಕ್ಷೌರವನ್ನು ಮಾಡಿಸ್ಕೊಳ್ಳೋದ್ರಿಂದ ಐದು ತಿಂಗಳು ಆಯುಷ್ಯ ಹೆಚ್ಚಾಗುತ್ತೆ ಅನ್ನುವಂಥದ್ದನ್ನು ಶಾಸ್ತ್ರ ಹೇಳುತ್ತೆ. ಇನ್ನು ಗುರುವಾರದ ದಿನ ಕ್ಷೌರವನ್ನು ಮಾಡಿಸ್ಕೊಳ್ಳೋದ್ರಿಂದ ಹತ್ತು ತಿಂಗಳ ಒಂದು ಆಯುಷ್ಯ ವೃದ್ಧಿಯಾಗುತ್ತೆ ಮತ್ತು ಆರೋಗ್ಯ ಪ್ರಾಪ್ತಿಯಾಗುತ್ತೆ ಅನ್ನುವಂಥದ್ದು ಶಾಸ್ತ್ರದಲ್ಲಿ ಹೇಳಿರ್ತಕ್ಕಂಥದ್ದು. ಇನ್ನು ಶುಕ್ರವಾರ ಕ್ಷೌರವನ್ನು ಮಾಡಿಸ್ಕೊಳ್ಳೋದ್ರಿಂದ ಹನ್ನೊಂದು ತಿಂಗಳ ಒಂದು ಆಯುಷ್ಯ ಹೆಚ್ಚಾಗ್ತಕ್ಕಂಥದ್ದು. ಇನ್ನು ಶನಿವಾರಗಳ ದಿನ ಏಳು ತಿಂಗಳು ಆಯುಷ್ಯ ಕಡಿಮೆ ಆಗುತ್ತೆ ಶನಿವಾರದ ದಿನ ಕ್ಷೌರವನ್ನು ಮಾಡಿಸ್ಕೊಳ್ಳೋದ್ರಿಂದ. ನೋಡಿ, ಈ ಒಂದು ವಿಚಾರಗಳು ಗರ್ಗಶಾಸ್ತ್ರದಲ್ಲಿ ಮತ್ತು ನಾರದಾದಿ ಪುರಾಣಗಳಲ್ಲಿ ಮಹರ್ಷಿಗಳ ಒಂದು ಉಲ್ಲೇಖ ಇರ್ತಕ್ಕಂಥದ್ದು. ಅದೇ ರೀತಿ ನೋಡಿ, ಯಾರ್ಯಾರು ಯಾವುದೇ ದಿನ ಮಾಡಿಸ್ಕೊಂಡ್ರು ಕೂಡ ಅವ್ರಿಗೆ ಈ ಒಂದು ಶಾಸ್ತ್ರದ ರೀತಿ ಈ ವಿಚಾರಗಳು ಅನ್ವಯ ಆಗೋದಿಲ್ಲ ಅನ್ನುವಂತಹ ಒಂದು ವಿಚಾರಗಳನ್ನು ನಾವು ನೋಡುವಂಥದ್ದಾದರೆ ನೋಡಿ, ತಂದೆ ತಾಯಿಗಳ ಒಂದು ಮರಣಕಾಲದಲ್ಲಿ ಮತ್ತು ಗುರುಗಳ ಒಂದು ವಿಚಾರಗಳಲ್ಲಿ ಮತ್ತು ರಾಜಸೇವಕರು ಅಂದರೆ ಸರ್ಕಾರಿಯ ಒಂದು ನಿಮಿತ್ತದಲ್ಲಿ ಬರ್ತಕ್ಕಂತಹ ಸರ್ಕಾರಿ ಕೆಲಸದ ಒಂದು ನಿಮಿತ್ತ. ನೋಡಿ, ರಾಜಸೇವಕರು ಅಂತಂದರೆ ಈಗಿನ ಕಾಲದಲ್ಲಿ ಸರ್ಕಾರನೇ ರಾಜ. ಆದ್ದರಿಂದ ಸರ್ಕಾರದ ವೃತ್ತಿಗೆ ಅವರು ಸಂಬಂಧಪಟ್ಟಂಥವರಾಗಿದ್ದರೆ, ರಾಜಸೇವಕರಾಗಿದ್ದರೆ ಅವರು ಸರ್ವಕಾಲದಲ್ಲಿಯೂ ಕೂಡ ಅವರು ಈ ಒಂದು ಕ್ಷೌರವನ್ನು ಮಾಡಿಸ್ಕೊಳ್ಬೋದಾಗಿರುತ್ತೆ. ಅವ್ರಿಗೆ ಈ ಒಂದು ವಿಚಾರಗಳು ಯಾವೂ ಕೂಡ ಅನ್ವಯ ಆಗೋದಿಲ್ಲ ಅನ್ನುವಂಥದ್ದು ಕೂಡ ಶಾಸ್ತ್ರದಲ್ಲಿ ಹೇಳಿರ್ತಕ್ಕಂಥದ್ದು. ಇದಿಷ್ಟು ಕೂಡ ಕ್ಷೌರ ವಿಚಾರದ ಒಂದು ವಿಶೇಷವಾದಂತಹ ಒಂದು ವಿಚಾರಗಳಾಗಿರ್ತಕ್ಕಂಥದ್ದು. ಎಲ್ಲರಿಗೂ ಕೂಡ ಜಗನ್ಮಾತೆಯ ದಿವ್ಯ ಆಶೀರ್ವಾದ ಇರಲಿ ಅಂತ ಮತ್ತೊಮ್ಮೆ ನನ್ನ ಆರಾಧ್ಯ ದೇವತೆ ಲಲಿತಾಂಬಿಕೆ ಬಳಿ ಪ್ರಾರ್ಥನೆ ಸಲ್ಲಿಸುತ್ತಾ, ಸರ್ವೇ ಜನಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು, ಶುಭಮಸ್ತು.